DK brothers ಆಶೀರ್ವಾದ ಯಾರ ಮೇಲೆ ಇರುತ್ತೋ ಅವ್ರಿಗೆ ಅನುದಾನಗಳು ಸಿಗುತ್ತೆ.
ಅವ್ರು ಹೇಳಿದವ್ರ ವೈಯಕ್ತಿಕ ವಿಚಾರ ಕೊಟ್ಟಿರ್ಬೋದು, ಅವ್ರಿಗೆ ಹೆಚ್ಚು ಕೊಟ್ಟಿರ್ಬೋದು, ಬೇರೆಯವ್ರಿಗೆ ಇನ್ನೂ ಕೊಡಬೇಕಾಗಿದೆ, ಅದು ಕೊಟ್ಟರೆ ಕೊಡಬೇಕಷ್ಟೇ. ನಮ್ಮದೇನು ಡಿಮಾಂಡು. ನಾ ಹೇಳ್ದೆ, ಈ ವರ್ಷ ಕೊಡದೆ ಆಗಿದ್ರೆ ಮುಂದಿನ ವರ್ಷ ಕೊಡಬೇಕಾಗ್ತಿತ್ತು ಅಷ್ಟೇ. ಒಂದೇ ವರ್ಷಕ್ಕೆಲ್ಲ ಶಾಸಕರಿಗೆ ಸಮಾನ ಮಾಡ್ಲಿಕ್ಕೆ ಆಗೋಲ್ಲ. ಈ ವರ್ಷ ಇಲ್ಲ ನೆಕ್ಸ್ಟ್ ಇಯರ್ ಕೊಟ್ಟು ಸಮಾನ ಮಾಡ್ಬೇಕು ಅಷ್ಟೇ.
ಅಲ್ಲ, ಅನುದಾನ ಬೇಕಾದವರು ಅಲ್ಲಿ ಹೋಗ್ಬೋದು ಅಂತ ಹೇಳ್ತಿದಾರಲ್ಲ.
ಹೋಗೇ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ, ನಮ್ಮ ಕಡೆ ಎಲ್ಲರೂ ಬರ್ತಾರೆ. ಆ ಸಿಸ್ಟಮ್ ಇದೆ, ಮಂತ್ರಿಗಳ ಕಡೆ ಹೋಗಲೇಬೇಕು.
ಬಟ್ ಆದ್ರೆ ರಾಜು ಕಾಗೆ ಅವರು ಅದು ಉಲ್ಟಾ ಆರೋಪ ಮಾಡ್ತಾ ಇದಾರಲ್ಲ, ಅಲ್ಲಿ ಹೋದ್ರೆ ಏನು ಆಗ್ತಿಲ್ಲ ನಮ್ಗೆ.
ಅದನ್ನೇ ಈಗ ಸರಿಪಡಿಸ್ಬೇಕು. CM ಅವರು, DCM ಅವರು ಕೂತು ಸರಿಪಡಿಸ್ಬೇಕು. ಏನಾಗಿದೆ, ಅವ್ರದ್ದು ಏನು ಸಮಸ್ಯೆ ಅವರೇ ಕೇಳಬೇಕು. ಸರಿಪಡಿಸ್ತಾರೆ, ಬಹುಶಃ ನಾಯಕರು ಅದನ್ನು ಸರಿಪಡಿಸ್ತಾರೆ. ಕಾಗೆ ಅವ್ರದ್ದು ಇರ್ಬೋದು, ಮತ್ತೊಬ್ರದ್ದು ಇರ್ಬೋದು, ಬೇರೆ ಅವ್ರದ್ದು. CM ಅವರ ಸರಿಪಡಿಸ್ಲಿಕ್ಕೆ ನಿನ್ನೆ ಕೂಡ ಅವ್ರನ್ನ ಆಹ್ವಾನ ಮಾಡಿದ್ದಾರೆ, ಸರಿ ಮಾಡ್ತಾರೆ.
ಸದ್ಯಕ್ಕೆ ಏನು ಬದಲಾವಣೆ ಅನಿಸ್ತಿಲ್ವಾ ಸರ್ ಕೆಪಿಸಿಸಿ ಸರ್ಕಾರದಲ್ಲಿ ಏನಾದ್ರು?
ಹಾಂ, ಯಾವ್ದ್ರ
ಕೆಪಿಸಿಸಿ ವಿಚಾರದಲ್ಲಿ, ಸರ್ಕಾರದ ವಿಚಾರದಲ್ಲಿ ಏನಾದ್ರು ಬದಲಾವಣೆಗಳು ಸರ್?
ನಾವು ಜನರಲ್ ಮಾತಾಡಿದ್ವಿ, ಜನರಲ್ ಆಗಿ ಬಂದೀವಿ ಅಷ್ಟೇ ರೀ.
ಸರ್, ಎಲ್ಲ ಸಿದ್ದರಾಮಯ್ಯ ಆಪ್ತರೇ ಹೋಗಿದ್ರಲ್ಲ ಸರ್, ಕುತೂಹಲ ಸರ್.
ನೀವು ಅಪಾಯಿಂಟ್ಮೆಂಟ್ ತೊಗೊಂಡಿರ್ಲಿಲ್ಲ ಸರ್?
ನೀವು, KJ George ಅವರು, ಮಹದೇವಪ್ಪ ಅವರು ಎಲ್ಲ ನಿಮ್ದೆಲ್ಲ ಅಹಿಂದ ನಾಯಕರೇ ಹೋಗಿದ್ರಲ್ಲ ಸರ್ CM ಸಾಥ್ ಕೊಡೋಕೆ.
1 to 1 ನಾವು ಇರೋಕಿಲ್ಲ ಅಂತ ಹೇಳಿದ್ರಲ್ಲ, 1 to 1 ಅಂತ ನಾವು ಇಲ್ಲವೇ?
ಅಲ್ಲ, ನೀವು ಅಪಾಯಿಂಟ್ಮೆಂಟ್ ಕೇಳಿರ್ಲಿಲ್ವಾ, ಕೊಡ್ಲಿಲ್ವಾ ಅಂತ
ಯಾವ್ದ್ರೆ
ನಾಯಕರ ಹತ್ರ?
ನಾವು ಹೋಗಿದ್ದು ಜನರಲ್ ಆಗಿರಲ್ಲ, ಎಲ್ಲ ಜೊತೆ ಹೋಗಿದ್ವಿ ನಾವು, ಸಪ್ರೇಟಾಗಿ ಕೇಳಿಲ್ಲ ನಾವು. ಜನರಲಾಗಿ ಹೋಗಿ ಜನರಲಾಗಿ ಮಾತಾಡ್ಕೊಂಡು ಬಂದ್ವಿ. ಆಮ್ಯಾಗ CM ಅವರು ವರಿಷ್ಠರು 1 to 1 ಮಾತಾಡಿದ್ರು ಅಷ್ಟೇ.
ಸಮಾಧಾನ ತಂದಿದೆ ಸರ್.
ಸಮಾಂತರ ಅಂತ ಪ್ರಶ್ನೆ ಇರಲಿಲ್ಲ ಇಲ್ಲಿ. ಮಂತ್ರಿ ಅದೀವಿ, ಸಮಾನ ಇರಲೇಬೇಕು.
ವಿಧಾನ ಪರಿಷತ್ ನಾಮನಿರ್ದೇಶನ ಏನು ನಿರ್ಧಾರಗಳಾಯ್ತಾ ಸರ್ ನಿನ್ನೆ?
ಚರ್ಚೆ ನಡೀತಾ ಇದ್ದಾರೆ, ಬಹುಶಃ ಅದು ಇನ್ನೊಂದು ಸಾರಿ ಏನೋ ಚರ್ಚೆ ಮಾಡ್ತಿದ್ದಾರೆ ಅಧ್ಯಕ್ಷರು, CM ಅವರು, ನಮ್ಮ ಅಧ್ಯಕ್ಷರು ಮಾಡಿ ಅಂತಿಮಗೊಳಿಸ್ತಾರೆ.
ಇಲ್ಲ, ಹೆಸರುಗಳಿಗಿದ್ದು ಬದಲಾವಣೆ ಆಗ್ತಾವ ಸರ್, ಅವೇ ಹೆಸರುಗಳ ಹೇಗೆ?
ಅಲ್ಲ,
ಅದು ಗೊತ್ತಿಲ್ಲ ರೀ.
ಯಾಕಷ್ಟು ಕಾಂಪ್ಲಿಕೇಟೆಡ್ ಆಗ್ಬಿಟ್ಟಿದೆ ಸರ್?
ಸ್ವಾಭಾವಿಕ ಇವತ್ತು ಇದೇನು ಹೊಸದಲ್ಲ. ಯಾವಾಗ MLC ಬಂದಾಗ ಒಬ್ರ ಮ್ಯಾಗ ಒಬ್ಬ ಆರೋಪ, ಅಲಿಗೇಷನ್, ಇದೇನು ಹೊಸದೇ ಅಲ್ಲ. ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ ಅಂತ ಹೇಳಿದೇನು ಹೊಸದಲ್ಲ.
ಅಲ್ಲ, ಫೈನಲ್ ಮಾಡಿದ್ರು ಮತ್ತೆ ಯಾಕೆ ಕಾಂಪ್ಲಿಕೇಟೆಡ್?
ಸಮ್ ಟೆಕ್ನಿಕಲ್ ರೀಸನ್ಲಿ ಇಟ್ಕೊಂಡು ಕೂತಾರೆ, ಸರಿ ಮಾಡ್ತಾರೆ, ಸರಿ ಆಗ್ತದೆ.
ಇನ್ನೊಂದು ಸರ್, ಕುಮಾರಸ್ವಾಮಿ ಅವರು ನಿತಿನ್ ಗಡ್ಕರಿ ಅವರನ್ನು ಭೇಟಿ ಮಾಡಿ ಬೆಂಗಳೂರು ಟನಲ್ ಬಗ್ಗೆ ಮಾತುಕತೆ ಮಾಡಿದ್ದಾರೆ. ನೀವು ಕೂಡ ಹಿಂದೆ ಭೇಟಿ ಮಾಡಿದ್ರಿ, ಆ ಸರ್ಕಾರದ ವತಿಯಿಂದನೇ ಆಗ್ಲಿ ಅನ್ನುವಂಥದ್ದು, ಕೇಂದ್ರ ಸರ್ಕಾರ. ಹೇಗೆ ಸರ್, ಈಗ ಬೇರೆ ಟೆಂಡರ್ ಕರೆಯೋಕೆ DCM ಅವರು ಹೋಗ್ತಾ ಇದ್ದಾರೆ, ಈ ಸರ್ಕಾರದ ವತಿಯಿಂದ ಆಗುತ್ತಾ ಅಥವಾ ಟೆಂಡರ್ ಖಾಸಗಿ ಕರೀತೀರಾ ಹೇಗೆ ಅನ್ನೋದು ಗೊಂದಲ.
ಅದೇ ಮೊನ್ನೆ ಲಾಸ್ಟ್ ಕ್ಯಾಬಿನೆಟ್ನಲ್ಲಿ ಅಪ್ರೂವ್ ಮಾಡಿ ಕೊಟ್ಟು ಅಪ್ರೂವ್ ಆಗಿದೆ ಟನಲ್ಲು.
ಹಾಂ
PPP ಮಾಡಲ್ನಲ್ಲಿ ಮಾಡಬೇಕಂತ ನಿರ್ಧಾರ ಆಗಿದೆ.
ಅದು ಟೆಂಡರ್ ಕರಿತಾ ಇದ್ದಾರೆ. ಸಪೋಸ್ ಯಾರೇ ಬರದೇ ಹೋದರೆ ನೆಕ್ಸ್ಟ್ ಆಲ್ಟರ್ನೇಟಿವ್ ನ್ಯಾಷನಲ್ ಹೈವೇ. ಅಂದರೆ ಬರದೇ ಹೋದರೆ ಯಾರಾದರೂ ಟೆಂಡರ್ನಲ್ಲಿ ಯಾರು ಪಾರ್ಟಿಸಿಪೇಟ್ ಮಾಡದೇ ಹೋದರೆ alternative national highway.
National highway ಅವರು ಬಂದು PPP ಮಾಡಲ್ ಇರ್ತಾರೆ ಹೇಗೆ?
ಇಲ್ಲ ಇಲ್ಲ, ಅವ್ರ ಸ್ವಂತ, ಅವ್ರದ್ದೇನು PP ಮಾಡಲಿಲ್ಲ. ಅವ್ರ ಅದು ಸ್ವಂತ, ಅವ್ರದ್ದೇ ದುಡ್ಡು, ಅವರೇ ಎಲ್ಲ ಅವ್ರದ್ದೇ. ಇವಾಗ ಟೆಂಡ್ರ್ BBMPಯಿಂದ ಟೆಂಡ್ರ್ ಮಾಡ್ತಿದ್ದಾರೆ ಈಗ.
ವರ್ಷಾಂತ್ಯದಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಏನಾದರೂ ಅನಿಸುತ್ತಾ ಸರ್ ತಮಗೆ?
ಎಲ್ರಿ
ಸರ್ಕಾರದ ಮಟ್ಟದಲ್ಲಿ ಅಥವಾ ಏನು ಬೇರೆ ಸಂಪುಟ ಆ ರೀತಿ ಏನಾದರೂ ಇದೆಯಾ ಸರ್?
ನಮಗೇನು ಅನ್ಸಲ್ಲ ಅಂಥದ್ದೇನು, ಆ ಥರ ಏನು ನಮಗೇನು ಅನಿಸ್ತಾ ಇಲ್ಲ ರೀ ನೀವು ಹೇಳ್ದಂಗೆ.
ಯಾವುದೇ ಬದಲಾವಣೆ ಇಲ್ಲ.
ವರ್ಷಾಂತಿ ಭಾರಿ ಬದಲಾವಣೆ ಹೇಳ್ರಿ, ಭಾರಿ ಏನಾಗೋಲ್ಲ, ಬದಲಾವಣೆ ಆಗ್ಬೋದು. ಭಾರಿ ಏನಾಗೋಲ್ಲ, ಬದಲಾವಣೆ ಆಗ್ಬೋದು.
ಬದಲಾವಣೆ ಆಗುತ್ತೆ ಸರ್ ಹಾಗಾದ್ರೆ?
ಈಗ ಒಂದು ಮೂರ್ನಾಲ್ಕು ಸಚಿವರ ಬದಲಾವಣೆ ಅಂತ ಇತ್ತು ಸರ್, ಅದೇನಾದ್ರು ಸದ್ಯದಲ್ಲಿ ಆಗುತ್ತೆ?
ಅದನ್ನೇ ಬದಲಾವಣೆ ಆಗ್ಬೋದು, ಭಾರಿ ಆಗೋಲ್ಲ ಅಷ್ಟೇ.
ಇನ್ನೊಂದು ಸರ್, ನ್ಯಾಷನಲ್ ಹೈವೇಲಿ ಟೋಲ್ ಕಡಿಮೆ ಮಾಡಿದ್ದಾರೆ ಸರ್, 3,000 ಪಾಸ್ ಮಾಡಿದ್ದಾರೆ. ನೀವು ಏನೋ ಸ್ಟೇಟ್ ಹೈವೇಲಿ ಆ ಥರದ್ದು ಏನಾದ್ರು ಸ್ಕೀಮ್ ಮಾಡ್ತಾ ಇದ್ದಾರೆ?
ಇಲ್ಲ, ನಮ್ಮಲ್ಲೆಲ್ಲ ನೋಡೋಣ, ನಮ್ಮಲ್ಲಿ ಆ ಥರ ಯಾವುದು ಸ್ಕೀಮ್ ಇಲ್ಲ. ಯಾಕಂದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇದೆಯಲ್ಲ, ಅವ್ರು ಡಿಫ್ರೆಂಟ್ ಆಗಿರ್ತೈತೆ, ನಮ್ಮ ಡಿಫ್ರೆಂಟ್ ಆಗಿರ್ತೈತೆ. ನಾವು ಚರ್ಚೆ ಮಾಡ್ತೀವಿ ಅದ್ರ ಬಗ್ಗೆ, ಅವ್ರು ಏನು ಮಾಡಿದ್ದಾರೆ, ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಚೆಕ್ ಮಾಡ್ತೀವಿ ನಮ್ಮದು.
ಸರ್, ಇದರಲ್ಲಿ ಬೆಳಗಾವಿ ಭಾಗದಲ್ಲೆಲ್ಲ ಮಳೆ ಜೋರಾಗಿ ಆಗ್ತಿದೆ ಸರ್.
ಯಾರು
ಏನು ಸರ್ ಅದಕ್ಕೆ ಪರಿಹಾರ ಕಾರ್ಯಗಳು ಏನು?
ಇದೇ ಮಳೆ ಇದೆ, ಆಲ್ರೆಡಿ DC ಅವ್ರ ಬಗ್ಗೆ ಮಾನಿಟರ್ ಮಾಡ್ತಿದ್ದಾರೆ. ಆಗೋದು ಎರಡು ತಾಲೂಕಲ್ಲಿ ಮಾತ್ರ ಜಾಸ್ತಿ, ಬೆಳಗಾವಿ ಖಾನಾಪುರ ಅಷ್ಟೇ. ಮಿಕ್ಕಿದ ತಾಲೂಕಲ್ಲಿ ಅಂಥದ್ದೇನು ಜಾಸ್ತಿ ಇಲ್ಲ, ಎರಡು ತಾಲೂಕಲ್ಲಿ ಜಾಸ್ತಿ ಇಲ್ಲ. ಸೊ ಅದ್ರ ಬಗ್ಗೆ DC ಅವರು ರೆಗ್ಯುಲರ್ ಪೊಲೀಸರು ಅವರು ಮಾನಿಟರ್ ಮಾಡ್ತಿದ್ದಾರೆ.
ಸುರ್ಜೇವಾಲಾ
ಯಾವ್ದ್ರೆ
30ಕ್ಕೆ ಸುರ್ಜೇವಾಲಾ
ಗೊತ್ತಿಲ್ಲ, ಬರ್ತಾ ಅಂತ ಹೇಳಿದಾರಂತೆ, ಕೇಳಿದ್ದೀನಿ ನಾನು, ನನಗೆ ಗೊತ್ತಿಲ್ಲ ರೀ, ಬಂದರೆ ಬರ್ಬೋದು.
ಸರ್, ತಮ್ಮ ಜಿಲ್ಲೆಯಲ್ಲಿ ಕೆಲ ಅಧಿಕಾರಿಗಳ ವರ್ಗಾವಣೆ ತಮ್ಮ ಗಮನಕ್ಕೆ ಬರದೇ ಆಗಿದೆ ಅನ್ನುವಂಥದ್ದು ಒಂದು ಅಸಮಾಧಾನ ಇದೆ.
ಎಲ್ಲ ನಮ್ಮ ಗಮನಕ್ಕೆ ಬಂದಿದೆ, ಎಲ್ಲ ಕಂಬೈಂಡಾಗೆ ಮಾಡಿದ್ದೀವಿ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ನಾವು ಎಲ್ಲ ಒಟ್ಟಿಗೆ ಕೂಡೇ ಮಾಡ್ತೀವಿ, ನಾವೇನಾದರೂ ಅವ್ರದ್ದು ಇವ್ರದ್ದು ಅಂತೇನಿಲ್ಲ, ಎಲ್ಲ ಕೂಡಿ ಚರ್ಚೆ ಮಾಡೇ ಮಾಡ್ತೀವಿ ನಮ್ಮಲ್ಲಿ.
KPCC ವಿಚಾರ ಸರ್, ಭಾರಿ ಸಸ್ಪೆನ್ಸ್ ಆಗಿ ಇಟ್ಕೊಂಡಿದ್ದಾರೆ ಸರ್.
ಏನ್ ಕಾದು ನೋಡುವಂತ ನೋಡೋಣ ಹೇಗೆ ಸರ್ ಅಂತ ಅರ್ಥ ಆಗ್ತಿಲ್ವಲ್ಲ ಅದು. ನೀವು ಒಂದೂವರೆ ವರ್ಷದಿಂದ ಹೇಳ್ತಾನೆ ಇದ್ರಿ ಬದಲಾವಣೆ ಮಾಡಿಸಿ ಅಂತ.
AICCಗೆ ಬಿಟ್ಟಿದ್ರೆ ಅದು ಯಾವಾಗ ಏನು ಮಾಡ್ತಾರೆ ಯಾರು ಗೊತ್ತು, ಯಾವಾಗ ಬದಲಾವಣೆಗಳು ಏನೇನು ಮಾಡ್ತಾರೆ, ಯಾವ ನಿರ್ಣಯಗಳನ್ನು ಅದು AICCಗೆ ಬಿಟ್ಟಿದ್ರು. ನಾವು ಹೇಳುವಂಥ ಅಗತ್ಯ ಕೂಡ ಇಲ್ಲ ಅದಕ್ಕೆ.
ಯಾಕಂದ್ರೆ ಬಿಜೆಪಿಯಲ್ಲಿ ಕೂಡ ಅಧ್ಯಕ್ಷರ ಬದಲಾವಣೆ ಚರ್ಚೆ ನಡೀತಾ ಇದೆ, ಅದನ್ನ ನೋಡ್ಕೊಂಡು ಏನಾದ್ರು ನಿಮ್ಮಲ್ಲಿ ಏನಾದ್ರು ಬದಲಾವಣೆ
ಅವ್ರ ಫಾರ್ಮುಲಾ ಬೇರೆ, ನಮ್ಮ ಅದಕ್ಕೇನು ವೇಟ್ ಮಾಡೋದು ಅವಶ್ಯಕತೆ ಇಲ್ಲ. ಅವ್ರ ಸಿದ್ಧಾಂತ, ಅವ್ರ ಐಡಿಯಾಲಜಿ ಮ್ಯಾಗ ಅವ್ರ ಅಧ್ಯಕ್ಷ ಮಾಡ್ತಾರೆ. ನಮ್ಮ ಪಕ್ಷದ ಐಡಿಯಾಲಜಿ ಸಿದ್ಧಾಂತ ಬೇರೆ, ಅದಕ್ಕೂ ಇದಕ್ಕೂ ವೇಟ್ ಮಾಡೋದಂಥ ಅವಶ್ಯಕತೆ ಅನಿಸೋದಿಲ್ಲ. ಯಾಕಂದ್ರೆ ಅವ್ರ ವೋಟ್ ಬ್ಯಾಂಕ್ ಡಿಫ್ರೆಂಟ್ ಆಗಿದೆ, ನಮ್ಮ ವೋಟ್ ಬ್ಯಾಂಕ್ ಡಿಫ್ರೆಂಟ್ ಆಗಿದೆ. ಸೊ BJPಗೂ ನಮಗೆ ವ್ಯತ್ಯಾಸ ಇದೆಯಲ್ಲ.
ತಾವು ಈ ಪ್ರಯತ್ನದಿಂದ ಹಿಂದೆ ಸರಿದು ಬಿಟ್ಟಿದ್ರೆ ಏನು ಸರ್ KPCC ಅಧ್ಯಕ್ಷ
ಹಿಂದೆ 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 ಸರ್ಲಿಕ್ಕೆ ಮುಂದೆ ಹೋಗಿಲ್ಲ ನಾವೆಲ್ಲಿ, ಹಿಂದೆ ಯಾಕೆ ಸರಿಬೇಕ್ರಿ?
ಪ್ರಯತ್ನ ಮುಂದುವರಿಸ್ತೀರಾ ಅಥವಾ
ಎಲ್ಲಿ ಹೋಗಿಲ್ಲ, ಮುಂದೆ ಹೋಗಿಲ್ಲ ನಾವು. ಹಿಂದೆ ಸರಿ ಪ್ರಶ್ನೆ ಇಲ್ಲ, ಮುಂದೆ ಎಲ್ಲಿ ಮುಂದೆ ಹೋಗಿಲ್ಲ, ಹಿಂದೆ ಹೋಗಿಲ್ಲ, ಇದ್ದಲ್ಲೇ ಇದೀವಿ ನಾವು.
ಮುಂದಕ್ಕೆ ಹೋಗಲ್ವ ಸರ್, ಇಲ್ಲೇ ಇರ್ತೀರ?
ಇದ್ದಲ್ಲೇ ನಿಂತೀವಿ ನಿಂತೀವಿ. ನಮ್ಮನ್ನ ಯಾರು ಮುಂದ್ಗಡೆ ಪುಷ್ ಮಾಡ್ಬೇಕಲ್ಲ, ಮಾಡ್ದಾಗ ಮುಂದೆ ಹೋಗ್ತೀವಿ, ನಾವೇ ಹೋಗ್ಲಿಕ್ಕೆ ಆಗೋಲ್ಲ.
ರಾಜಣ್ಣ ಈಗ ವಿಧಾನಸೌಧದಲ್ಲಿ ಮಾತನಾಡಿದ್ದಾರೆ, ನವೆಂಬರ್ನಲ್ಲಿ ಆಶ್ಚರ್ಯಕರ ಬದಲಾವಣೆ ಆಗುತ್ತೆ ಅಂತ ಹೇಳಿ.
ರಾಜಣ್ಣ CM ಆಗ್ತಾರೆ.
ಗಾಳಿ ತಣ್ಣಗೆ ಬೀಸ್ತಾ ಇದೆ, ಗಾಳಿ ತಣ್ಣಗೆ ಬೀಸ್ತಾ ಇದೆ, ಆಶ್ಚರ್ಯಕರ ಬದಲಾವಣೆ ಆಗಲಿದೆ ಅಂತ ಹೇಳಿದ್ದಾರೆ.
ಹಾಂ,
ಯಾಕೋ ಒಂದ್ ಸ್ವಲ್ಪ ರಾಜಣ್ಣ ಅವರು ನಿಮ್ಮೆಲ್ಲರಿಂದ ಅಂತರ ಕಾಯ್ದುಕೊಳ್ತಾ ಇದಾರಲ್ಲ ಸರ್.
ಯಾಕೆ ಕಾಯ್ತಾರ
ಮುಂಚೆ ಎಲ್ಲ ನಾವ್ಯಾವ ಸೇರ್ತಾ ಇದ್ವಿ,
ಇರ್ತಿಲ್ಲ, ಈಗೂ ಜೊತೆಯಲ್ಲಿ ಇರ್ತಾರೆ, ನಾನು ಜೊತೆಯಲ್ಲಿ ಇರ್ತಾವ್ರೆ, ಇರ್ತೀವಿ.
ಅವರು ಕೂಡ ಮುಂಚೆ ತರ ಆರ್ಭಟ ಇಲ್ಲ ಸರ್.
ಇದೆಲ್ಲ ಅದೇ ಹುಲಿ ಹುಲಿನೇ, ಅದೇನು ಯಾವಾಗ ಕೊನೆವರೆಗೆ ಹುಲಿನಾಗಿರ್ತದೆ. ವಯಸ್ಸಾದ್ರೂ ಹುಲಿನೇ ಆಗ್ತಾರೆ, ವಯಸ್ಸಾಗ ಹುಲಿನೇ ಆಗ್ತಾರೆ, ಅದಕ್ಕೆ ಹುಲಿ ಹುಲಿ ಆಗಿರ್ತದೆ. Okay, thank you.
Okay sir, thank you sir.